ಸೀತಮ್ಮ ತುಂಬಾನೇ ಸಂತೋಷವಾಗಿದ್ರು. ತುಂಬಾ ದಿನಗಳ ನಂತರ ಅವರ ಅಣ್ಣ ರಾಂಬಾಬು ಬರ್ತಾರೆ ಅಂತ. 2 ದಿನ ಸೀತಮ್ಮ ನಿದ್ರೆ ಮಾಡದೆ ಹಗಲು ರಾತ್ರಿ ಅಂತ ಅಣ್ಣನಿಗೋಸ್ಕರ ಸಿಹಿ ತಿಂಡಿಗಳು ಅಂತ ಎಲ್ಲವನ್ನೂ ಮಾಡಿಟ್ಟಿದ್ರು. ಸಿಂದಿರಿಗೆ ಅತ್ತೆ ಯಾಕೆ ಇಷ್ಟೊಂದು ಸಿಹಿ ಖಾರ ತಿಂಡಿಗಳನ್ನು ಮಾಡ್ತಾರೆ ಅಂತ ಅರ್ಥ ಆಗಿಲ್ಲ. ಒಂದು ದಿನ ಉಮಾ, ಅತ್ತೆ ಏನತ್ತೆ ನೀವಿವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಾ? ಯಾಕೆ ನಾನು ಸಂತೋಷವಾಗಿದ್ರೆ ನಿಮ್ಗೆ ಇಷ್ಟ ಆಗಲ್ವಾ? ನಾನು ಯಾವಾಗ್ಲೂ ನಿಮ್ಮ ರೀತಿ ಹಾಗೆ ಮುಖವನ್ನು ತಿರುಗಿಸ್ಕೊಂಡು ಹೋಗ್ಬೇಕಾ? ಅದಲ್ಲ ಅತ್ತೆ, ಆ ವಿಷಯ ಏನು ಅಂತ ನಮ್ ಜೊತೆ ಹೇಳಿದ್ರೆ ನಾವು ಕೂಡ ನಿಮ್ಮ ಹಾಗೆ ಸಂತೋಷ ಪಡ್ತೀವಲ್ವಾ, ಅದಕ್ಕೆ ಕೇಳಿದ್ದು. ಇವಾಗ ಕೇಳ್ದೆಲ್ಲ, ಇದು ಸರಿಯಾದ ಮಾತು. ನಮ್ಮ ಅಣ್ಣ ರಾಂಬಾಬು ಇದ್ದಾರೆ ಅಲ್ವಾ? ಆ ಗೊತ್ತತ್ತೆ ಗೊತ್ತು, ರಾಂಬಾಬು ಮಾವ ಯಾವಾಗ್ಲೂ ತಿಂತಾನೇ ಇರ್ತಾರಲ್ವಾ? ಹಾಗೆ ಹೇಳಿದ್ರೇನೆ ನನ್ಗೂ ಕೂಡ ಕೋಪ ಬರೋದು. ಅವರು ನನ್ನ ಅಣ್ಣ, ಅವರು ಭೀಮನ ಹಾಗೆ ಇರ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಅಷ್ಟೊಂದು ಶಕ್ತಿ ಇದೆ ಅವರಿಗೆ. ಸರಿ ಅತ್ತೆ, ಅವ್ರ ಮಾತ್ನ ಬಿಟ್ಬಿಡಿ, ಏನೋ ಗೊತ್ತಿಲ್ದೆ ಹೇಳ್ಬಿಟ್ರು. ಇವಾಗ ಏನು ರಾಂಬಾಬು ಮಾವ ಮನೆಗ್ ಬರ್ತಿದ್ದಾರೆ ಅಷ್ಟೇ ತಾನೇ? ಹೌದು, ಅದಕ್ಕೆ ತಾನೇ ನಾನು ಇಷ್ಟೊಂದು ಸಂತೋಷವಾಗಿರೋದು, ನಮ್ಮ ಅಣ್ಣ ಬರ್ತಾನೆ ಅಂತ. ನಮ್ಮ ಅಣ್ಣನ್ ಜೊತೆ ಮಾತಾಡಿ ಎಷ್ಟು ದಿನಗಳಾಯ್ತು ಗೊತ್ತಾ? ನಮ್ಮ ಅಣ್ಣನಿಗೆ ಇಷ್ಟವಾದ ಅಡುಗೆ ಮಾಡಿ ಹಾಕಕ್ಕೆ ನನಗೆ ಎಷ್ಟು ಸಂತೋಷ ಗೊತ್ತಾ? ಓಹೋ, ಅದಕ್ಕೆನಾ ಅತ್ತೆ 2 ದಿನದಿಂದ ನೀವು ಅಡುಗೆ ಮನೆಯೊಳಗೇನೆ ಇರೋದು? ಸರಿ, ಏನೇನ್ ಅಡುಗೆ ಮಾಡಿದೀರಾ? ಆ ಅದ್ನ ನೀವೆಲ್ಲ ನೋಡ್ಬಾರ್ದು, ದೃಷ್ಟಿಯಾಗುತ್ತೆ. ದೃಷ್ಟಿನಾ? ಯಾರಿಗೆ ಅತ್ತೆ? ನಾನು ನಮ್ಮ ಅಣ್ಣನ್ಗೋಸ್ಕರ ಮಾಡಿಟ್ಟಿದ್ದೀನಲ್ಲ ಆ ಅಡುಗೆಗೆ. ನಮ್ಮ ಅಣ್ಣ ಬಂದು ಈ ಎಲ್ಲಾ ಸಿಹಿ ತಿಂಡಿಗಳನ್ನು ತಿನ್ನೋ ತನಕ ಯಾರು ಅದ್ನ ನೋಡ್ಬಾರ್ದು. ನಮ್ಮ ಅಣ್ಣ ಬೆಳಗ್ಗಿನ ಜಾವನೇ ಬರ್ತಾರೆ, ಅವರಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಸರಿ ಅತ್ತೆ, ಹಾಗೇನೆ ಮಾಡಿ, ನಿಮ್ಮ ಅಣ್ಣ ನಿಮ್ಮಿಷ್ಟ, ಇದ್ರ ಮಧ್ಯೆ ನಾವು ಯಾಕೆ ಹೇಳಿ? ಅವರವರ ಕೆಲ್ಸ ನೋಡ್ಕೊಂಡು ಅವರವರ ರೂಮಿಗೆ ಹೋದ್ರು. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಊಟ ಮಾಡಿ ಅವರವರ ರೂಮಿಗೆ ನಿದ್ರೆ ಮಾಡ್ಲಿಕ್ಕೆ ಹೋಗೋಣ ಅಂದಾಗ ಉಮಾಗು ಮತ್ತು ನಂದಿನಿಗೆ ಅಡುಗೆ ಮೇಲೇನೆ ಕಣ್ಣಿತ್ತು. ಸೀತಮ್ಮ ಮಾಡಿಟ್ಟ ಅಡುಗೆಯ ಸುವಾಸನೆ ಘಮಘಮ ಅಂತ ಬರ್ತಿತ್ತು. ಯಾವಾಗ ಅದನ್ನು ತಿನ್ನೋದು ಅಂತ ಎರಡು ಸೊಸೆಯಂದಿರು ಕಾಯ್ತಾ ಇದ್ರು. ಅತ್ತೆ, ಏನೋ ಗೊತ್ತಿಲ್ಲ, ನನಗೆ ತುಂಬಾ ನಿದ್ರೆ ಬರ್ತಾ ಇದೆ, ಮಲಗಿ ನಿದ್ರೆ ಮಾಡೋಣ. ಸರಿ ಅಮ್ಮ, ಹೋಗಿ ನಿದ್ರೆ ಮಾಡು. ಅತ್ತೆ, ನನಗೂ ನಿದ್ರೆ ಬರ್ತಿದೆ. ಹೀಗೆ ಎರಡು ಸೊಸೆಯಂದಿರು ತನ್ನ ಅತ್ತೆ ಬಳಿ ಹೇಳ್ಬಿಟ್ಟು ನಿದ್ರೆ ಮಾಡಲು ಅವರವರ ರೂಮಿಗೆ ಹೋದ್ರು. ಮಧ್ಯರಾತ್ರಿಯಲ್ಲಿ ಉಮನಿಗೆ ಎಚ್ಚರವಾಯಿತು. ಯಾರಿಗೂ ಗೊತ್ತಿಲ್ಲದೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಅಡುಗೆ ಮನೆಗೆ ಹೋದ್ಲು. ಆಹಾ, ಏನ್ ಗಮನ, ಏನ್ ಗಮನ! ಈ ಗಮನಕ್ಕೆ ನನ್ನ ಹೊಟ್ಟೆನೆ ತುಂಬುವ ಹಾಗಿದೆ. ತಕ್ಷಣ ಹೋಗಿ ಹೊಟ್ಟೆ ತುಂಬ ತಿನ್ಬೇಕು. ಎಲ್ರೂ ನಿದ್ರೆ ಮಾಡ್ತಿದ್ದಾರೆ. ನಂದಿನಿ ಕೂಡ ನಿದ್ರೆ ಮಾಡ್ತಿದ್ದಾಳೆ. ಇದೇ ಸರಿಯಾದ ಸಮಯ, ಹೊಟ್ಟೆ ತುಂಬಾ ತಿನ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಅಡುಗೆ ಮನೆಯೊಳಗೆ ಹೋದ್ಲು. ಆದರೆ ಅಡುಗೆ ಮನೆಯಲ್ಲಿ ಇವಳಿಗಿಂತ ಮುಂಚಿತವಾಗಿ ನಂದಿನಿ ಬಂದು ತಿಂತಾ ಇದ್ಲು.
ಏನೇ ಇಷ್ಟೊಂದು ನಡು ರಾತ್ರಿಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಕಳ್ಳನ ಹಾಗೆ ತಿನ್ಲಿಕ್ಕೆ ಬಂದಿದೀಯಾ? ಈ ವಿಷಯ ಮಾತ್ರ ಅತ್ತೆಗೆ ಗೊತ್ತಾದ್ರೆ ಏನ್ ಮಾಡ್ತಾರೆ ಗೊತ್ತಾ? ಆ ಪರವಾಗಿಲ್ವೇ, ನನ್ನ ಹಾಗೆ ನೀವು ಕೂಡ ತಿನ್ಲಿಕ್ಕೆ ತಾನೇ ಬಂದಿದ್ದು. ಇಲ್ಲಿ ಯಾರೂ ಇಲ್ಲಕ್ಕ, ನಿಜ ಏನು ಅಂತ ಹೇಳಿ ತಿನ್ಲಿಕ್ಕೆ ತಾನೇ? ಹೀಗೆ ನಂದಿನಿ ಕೇಳಿದ ತಕ್ಷಣ ಉಮನಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಬಂದ ಸತ್ಯವನ್ನು ಒಪ್ಪಿಕೊಂಡ್ಲು. ಸರಿ, ನೀನು ನನ್ಗಿಂತ ಚಿಕ್ಕವಳಲ್ವಾ, ನಿನ್ನ ಕ್ಷಮಿಸ್ಬಿಡ್ತೀನಿ. ಹೌದು, ಅಡಿಗೆ ಹೇಗಿದೆ? ಅಕ್ಕ, ಅಡಿಗೆ ಎಲ್ಲ ಅಷ್ಟೊಂದು ಸೂಪರ್ ಆಗಿದೆ ಅಕ್ಕ. ಇನ್ನು ತಿಂದ್ರೆ ತಿಂತಾನೇ ಇರ್ಬೇಕು ಅನ್ಸುತ್ತೆ. ನನಗಿರೋದು ಒಂದು ಹೊಟ್ಟೆ, ಇಲ್ಲದಿದ್ರೆ ಇನ್ನೂ ತಿಂತಾ ಇದ್ದೆ. ಏನೇ ಅಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀಯಾ? ಇರು, ನಾನ್ ಕೂಡ ತಿಂದು ನೋಡ್ತೀನಿ. ಹೀಗೆ ನಂದಿನಿಯ ಜೊತೆ ಸೇರಿ ಉಮಾ ಕೂಡ ತಿನ್ನಲಾರಂಭಿಸಿದ್ಲು. ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ಇಬ್ಬರು ಪೈಪೋಟಿ ಹಾಕಿಕೊಂಡು ಗಬಗಬ ಅಂತ ತಿನ್ನಲಾರಂಭಿಸಿದ್ರು. ಹೀಗೆ ಅವರಿಬ್ಬರು ಚೆನ್ನಾಗಿ ತಿಂದು ತಿಂದು ಜೋರಾಗಿ ತೇಗನ್ನು ಬಿಟ್ರು. ಆ ಶಬ್ದಕ್ಕೆ ಸೀತಮ್ಮ ಎದ್ದು ಬಂದು, ಯಾರದು ಯಾರದು? ಉಮಾ, ನಂದಿನಿ. ಸೀತಮ್ಮ ಹೀಗೆ ಕರೆಯುವುದನ್ನು ನೋಡಿ ನಂದಿನಿ ಮತ್ತು ಉಮಾ ತುಂಬಾನೇ ಹೆದರಿ ಹೋದ್ರು. ಅಕ್ಕ, ಇವಾಗ ಏನ್ ಮಾಡೋದು? ನಾವು ಸಿಕ್ಕಾಕೊಂಡ್ವಾ? ಅಯ್ಯೋ ಹುಚ್ಚಿ, ಕಿರ್ಚ್ಬೇಡ ಕಣೆ. ಅತ್ತೆ ನಿಧಾನವಾಗಿಯೇ ನಡ್ಕೊಂಡ್ ಬರ್ತಾರೆ. ಅವ್ರು ಬರಷ್ಟ್ರಲ್ಲಿ ನಾವಿಬ್ರು ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡೋಣ. ಅಯ್ಯೋ ಅಕ್ಕ, ಏನ್ ಮಾಡೋದಾದ್ರೂ ಬೇಗ ಮಾಡೋಣ. ಅತ್ತೆ ಜೊತೆ ಮಾತ್ರ ಸಿಕ್ಕಾಕೊಂಡ್ರೆ ಹೇಗ್ ಹೊಡಿತಾರೆ ಗೊತ್ತಾ? ಮೊದ್ಲೇ ಅತ್ತೆಗೆ ಕೋಪ ಜಾಸ್ತಿ. ಅವರ ಅಣ್ಣನಿಗೋಸ್ಕರ ಹಗಲು ರಾತ್ರಿ ಅಂತ ನಿದ್ರೆ ಮಾಡದೆ ಮಾಡಿಟ್ಟ ಅಡುಗೆ ಇದು. ಇದನ್ನ ನಾವು ಪೂರ್ತಿ ತಿಂದು ಖಾಲಿ ಮಾಡಿದೀವಿ ಅಂದ್ರೆ. ಏನೇ ನೀನು, ನೀನ್ ಭಯಪಡೋದು ಮಾತ್ರವಲ್ಲದೆ ನನ್ನನ್ನು ಭಯಪಡಿಸ್ತಿದೀಯಾ? ಸ್ವಲ್ಪ ಬಾಯಿ ಮುಚ್ಕೊಂಡ್ ಸುಮ್ನಿರೇ. ಹೀಗೆ ಅಕ್ಕ ತಂಗಿ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಸೀತಮ್ಮ ಬಂದ್ರು. ಇಬ್ಬರು ಸೊಸೆಯಂದಿರು ಅಡುಗೆ ಮನೆಯೊಳಗೆ ಇರುವುದನ್ನು ನೋಡಿ ಶಾಕ್ ಆದ್ರು. ಅಯ್ಯೋ ಅಯ್ಯೋ ಅಯ್ಯೋ, ನೀವೇನು ದೆವ್ವಗಳ? ರಾತ್ರಿ ಸಮಯದಲ್ಲಿ ಅಡುಗೆ ಮನೆಯೊಳಗೆ ಏನ್ರೇ ಮಾಡ್ತಿದ್ದೀರಾ? ನಮ್ಮ ಅಣ್ಣನಿಗೋಸ್ಕರ ಮಾಡಿದ ಅಡುಗೆಯನ್ನು ನೀವು ತಿಂದು ಖಾಲಿ ಮಾಡಿದೀರಾ? ನಿಮ್ನ ನಾನು ಏನ್ ಮಾಡೋದು? ಅತ್ತೆಯ ಈ ಬೈಗುಳವನ್ನು ಕೇಳಿ ಇಬ್ಬರು ಸೊಸೆಯಂದಿರು ತುಂಬಾ ಭಯಪಡ್ತಾ ಇದ್ರು. ಆವಾಗ ಅವರಿಗೆ ಒಂದು ಆಲೋಚನೆ ಬಂತು. ಏನತ್ತೆ, ನಮ್ನ ಹೋಗಿ ಕಳ್ಳೀರು ಅಂತ ಹೇಳ್ತಾ ಇದ್ದೀರಾ? ನಾವು ಏನ್ ಮಾಡಿದೀವಿ ಅಂತ ಗೊತ್ತಾದ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ಏನಮ್ಮ ಮಾಡಿದ್ರಿ? ಕಳ್ಳನ ಹಾಗೆ ಯಾರಿಗೂ ಗೊತ್ತಿಲ್ಲದೆ ಮಧ್ಯರಾತ್ರಿಯಲ್ಲಿ ಬಂದು ಕದ್ದು ತಿಂದ್ರಿ ಅಷ್ಟೇ ತಾನೇ? ಅಯ್ಯೋ ಅತ್ತೆ, ನೀವು ಕರೆದ್ರಲ್ವಾ, ಆವಾಗಷ್ಟೇ ನಾವಿಬ್ರು ಎದ್ದು ಬಂದಿದ್ದು. ಮನೆಯೊಳಗೆ ಒಬ್ಬ ಕಳ್ಳ ಬಂದಿದ್ದ, ಹಿಡಿಯೋಣ ಅಂತ ಹೋದೋ, ನಮ್ನ ತಳ್ಳಿ ಓಡೋಗ್ಬಿಟ್ಟ. ಏನ್ರೇ ಹೇಳ್ತಾ ಇದ್ದೀರಾ? ಕಳ್ಳ ಬಂದಿದ್ನಾ? ಅಯ್ಯೋ, ನಿಮ್ಮಿಬ್ಬರಿಗೂ ಏನೂ ಆಗಿಲ್ಲ ಅಲ್ವಾ? ಚೆನ್ನಾಗಿ ತಾನೇ ಇದ್ದೀರಾ? ಕಳ್ಳ ಈ ದಾರಿಯಲ್ಲೇ ಅತ್ತೆ ಓಡೋಗಿದ್ದು, ಪಾಪ ನಂದಿನಿನ ತಳ್ಳಿ ಕೆಳಗೆ ಹಾಕ್ಬಿಟ್ಟ. ಹಾಗೆ ಹೇಳಿದಾಗ ಸೀತಮ್ಮ ನಂದಿನಿಯ ಮುಖವನ್ನು ನೋಡಿದ್ರು. ನಂದಿನಿಯ ಮುಖದಲ್ಲಿ ಸ್ವೀಟ್ ಸ್ವಲ್ಪ ಅಂಟಿತ್ತು. ಅದನ್ನು ನೋಡಿ, ಏನಮ್ಮ ನೀನು ಕಳ್ಳನ ಹಿಡಿಯಕ್ಕೋದಾಗ ನಂದಿನಿ ಸ್ವೀಟ್ ತಿಂತಾ ಇದ್ಲಾ? ಅವಳ ಮುಖ ನೋಡ್ದಾ? ಯಾರು ಕಳ್ಳ ಅಂತ ಅವಳ ಮುಖನೇ ತೋರ್ಸ್ಕೊಡ್ತಾ ಇದೆ.
ಅಯ್ಯೋ ಅತ್ತೆ, ಆ ಕಳ್ಳ ಬಂದ ಅಲ್ವಾ, ಅವಾಗ ನಂದಿನಿ ಹಿಡಿಲಿಕ್ಕೆ ಹೋದಾಗ ಅವನವಳನ್ನ ತಳ್ಳಿ ಬಿಟ್ಬಿಟ್ಟ. ಇವಳು ಸ್ವಯ ತಪ್ಪಿ ಕೆಳಗ್ ಬಿದ್ಬಿಟ್ಲು. ನೀರು ಎಲ್ಲಿದೆ ಅಂತ ಹುಡುಕ್ದೆ, ನನಗೆ ನೀರ್ ಸಿಕ್ಕಿಲ್ಲ. ಕೈಯಲ್ಲಿ ಸ್ವೀಟ್ ಸಿಕ್ತಾ, ಆ ಸ್ವೀಟ್ಸ್ನ ಸ್ವಲ್ಪ ತಿಂದ್ಮೇಲೆ ಎದ್ಲು. ಹಾಗೆ ತಿನ್ಸಕ್ ಹೋದಾಗ ಸ್ವೀಟ್ ಸ್ವಲ್ಪ ಅಂಟ್ಕೊಳ್ತು. ಅದ್ನ ನೋಡಿ ನಮ್ನನೇ ನೀವು ತಪ್ಪಾಗಿ ತಿಳ್ಕೊಳ್ತಿದ್ದೀರಾ, ನಾವೇನೋ ಕಳ್ಳರಲ್ಲ. ಹೌದಕ್ಕ, ಈ ಅತ್ತೆಗೋಸ್ಕರ ನಾವು ಇಷ್ಟೊಂದು ಕಷ್ಟ ಪಡ್ಬಾರ್ದಾಗಿತ್ತು. ಕಳ್ಳ ಬಂದಾಗ ಹೋದ್ರೆ ಹೋಗ್ಲಿ ಅಂತ ನಾವಿಬ್ರು ರೂಮಲ್ಲೇ ಕೂರ್ಬೇಕಾಗಿತ್ತು. ಅಯ್ಯೋ ಸುಮ್ನೆ ಇರೇ, ಏನೇನೋ ಮಾತಾಡ್ಬೇಡ. ಸರಿ, ಕಳ್ಳನ ಹಿಡಿಯಕ್ಕೋದಾಗ ನಿನ್ಗೆ ಏನೂ ಆಗಿಲ್ಲ ಅಲ್ಲ? ಸರಿ ಬಾ, ಹೋಗಿ ಮಲಗಿ ನಿದ್ರೆ ಮಾಡೋಣ, ನೀನ್ ಬೇರೆ ಒಂಥರ ಇದ್ದೀಯಾ. ಹಾಗೆ ಹೇಳಿ ಆ ರೂಮಿನಿಂದ ಹೊರಗಡೆ ಹೋದ್ರು. ಹೋಗ್ತಾ ಇಬ್ಬರು ಸೇರ್ಕೊಂಡು ನಗ್ನಗ್ತಾ ಹೋಗ್ತಿದ್ರು. ಅವರಿಬ್ಬರನ್ನು ನೋಡಿ ಸೀತಮ್ಮ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇವ್ರು ತಿಂದ್ರಾ ಇಲ್ವಾ ಅಂತ ಇವ್ರು ಹೊಟ್ಟೆನ ನೋಡಿದ್ರೆ ನನಗ್ ಗೊತ್ತಾಗ್ತಾ ಇದೆ, ನನ್ ಜೊತೆ ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ನಮ್ಮ ಅಣ್ಣನಿಗೋಸ್ಕರ ಕಷ್ಟಪಟ್ಟು ಮಾಡಿದ್ದು, ಚೀಚಿ ಎಂತ ಜೀವನನೋ. ಹೀಗೆ ಸೀತಮ್ಮ ಅವರು ಮಾಡಿಟ್ಟ ಅಡುಗೆಯನ್ನು ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಮರುದಿನ ಬೆಳಿಗ್ಗೆ ಸೀತಮ್ಮನ ಅಣ್ಣ ಬಂದ್ರು. ಬಾಕಿ ಉಳಿದಿರುವ ಸಿಹಿ ತಿಂಡಿಗಳನ್ನು ತೆಗೆದು ತನ್ನ ಅಣ್ಣನಿಗೆ ಕೊಟ್ಲು. ಅವರ ಅಣ್ಣ ಹೊಟ್ಟೆ ತುಂಬ ಅದನ್ನು ತಿಂದು, ಏನಮ್ಮ ನೀನು ಯಾವಾಗ್ಲೂ ನನಗೆ ಈ ರೀತಿ ಸ್ವಲ್ಪ ಏನು ಮಾಡಿಡೋದಿಲ್ಲ, ತುಂಬಾನೇ ಮಾಡಿಡ್ತೀಯ. ಏನಾಯ್ತು, ನಿನಗೇನಾದ್ರೂ ತೊಂದ್ರೆನಾ? ಎಲ್ಲರೂ ನಿನ್ನ ಚೆನ್ನಾಗ್ ತಾನೇ ನೋಡ್ಕೋತಿದ್ದಾರೆ. ಏನಾಯ್ತು, ಎಲ್ಲವೂ ಚೆನ್ನಾಗಿ ತಾನೇ ನಡೀತಾ ಇದೆ? ಏನಿದ್ರು ಹೇಳಮ್ಮ, ಈ ಅಣ್ಣ ಇದ್ದೀನಿ, ಧೈರ್ಯವಾಗಿ ಹೇಳು. ಅಯ್ಯೋ ಅದೆಲ್ಲ ಏನೂ ಇಲ್ಲ ಅಣ್ಣ, ನೀವು ಊಟ ಮಾಡಿ. ಇಬ್ರು ಸೊಸೆಂದಿರು ನಿನ್ನ ಚೆನ್ನಾಗ್ ತಾನೇ ನೋಡ್ಕೋತಿದ್ದಾರೆ, ಅವರ ಮಧ್ಯೆ ಯಾವ ಜಗಳನೂ ಇಲ್ವಲ್ಲ? ಇಲ್ಲ ಅಣ್ಣ, ಎಲ್ಲವೂ ಚೆನ್ನಾಗಿಯೇ ನಡೀತಿದೆ. ಹೀಗೆ ರಾಂಬಾಬು ಸೀತಮ್ಮ ತುಂಬಾ ಹೊತ್ತು ಮಾತಾಡ್ತಾನೇ ಇದ್ರು. ಊಟ ಮಾಡಿದ ನಂತರ ರಾಂಬಾಬು ಅಲ್ಲಿಂದ ಹೊರಟೋದ್ರು. ರಾಂಬಾಬು ಹೋದ ನಂತರ ಉಮಾ ಮತ್ತು ನಂದಿನಿ ಅಲ್ಲಿಗೆ ಬಂದ್ರು. ಏನತ್ತೆ, ನಿಮ್ಮ ಅಣ್ಣ ಅಷ್ಟು ಬೇಗ ಹೊರಟು ಹೋಗ್ತಾ ಇದ್ದಾರೆ? ಹಾ, ಇವಾಗ ಹೋದ್ರಮ್ಮ, ನಾಳೆ ಬೆಳಿಗ್ಗೆ ಪುನಃ ಬರ್ತಾರೆ. ಅವರಿಗೋಸ್ಕರ ತುಂಬಾ ತಿಂಡಿಗಳನ್ನು ಮಾಡಿಡ ಕೇಳಿದರೆ, ನಾನೋಗಿ ಮಾಡ್ತೀನಿ. ಅತ್ತೆ, ಈ ಸಲ ಸಿಹಿ ತಿಂಡಿಗಳನ್ನು ಮಾಡುವಾಗ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕಿ, ಖಾರ ತಿಂಡಿಗಳನ್ನ ಮಾಡುವಾಗ ಖಾರ ಉಪ್ಪುನ ಸ್ವಲ್ಪ ಕಡಿಮೆ ಹಾಕಿ, ಆವಾಗ ನಿಮ್ಮ ಅಡುಗೆ ತುಂಬಾ ರುಚಿಯಾಗಿರುತ್ತೆ. ಏನಮ್ಮ, ನನ್ನ ಅಣ್ಣನಿಗೋಸ್ಕರ ಮಾಡಿದ ಅಡುಗೆನ ನೀವು ತಿಂದ್ರಾ? ಏನು ತಿಂದ ಹಾಗೆ ಮಾತಾಡ್ತಾ ಇದ್ದೀರಾ? ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲತ್ತೆ. ಈ ನಂದಿನಿಗೆನೆ ಯಾವ ಸಮಯದಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ವಾ ನಂದಿನಿ? ಆ ಹೌದಕ್ಕ. ಹೀಗೆ ಮಾತನ್ನು ಬದಲಾಯಿಸ್ತಾ ಇದ್ರು ಉಮಾ ಮತ್ತು ನಂದಿನಿ. ಹೀಗೆ ಸೀತಮ್ಮ ಪುನಃ ಅಡುಗೆ ಮನೆಗೆ ಹೋಗಿ ವಿವಿಧವಾದ ಸಿಹಿ ತಿಂಡಿಗಳು, ಖಾರ ತಿಂಡಿಗಳನ್ನು ಮಾಡ್ತಾ ಇದ್ರು. ಆದ್ರೆ ಈ ಸಲ ಅದ್ರಲ್ಲಿ ಏನೋ ಒಂದನ್ನು ಮಿಕ್ಸ್ ಮಾಡಿದ್ರು. ಅದು ಏನು ಅಂತ ಗೊತ್ತಾಗಲಿಲ್ಲ. ಏನಕ್ಕ ಇವರು ಈ ಸಲ ಏನೋ ಒಂದನ್ನ ಮಿಕ್ಸ್ ಮಾಡ್ತಿದ್ದಾರೆ?
ಏನು ಅಂತ ಗೊತ್ತಿಲ್ಲ, ರುಚಿಗೋಸ್ಕರ ಆಗಿರ್ಬೋದು. ಸರಿ ಸರಿ ಬಾ, ನಾವು ಹೋಗಿ ನಿದ್ರೆ ಮಾಡೋಣ, ರಾತ್ರಿ ಪುನಃ ಎದ್ದೇಳ್ಬೇಕಲ್ವಾ ತಿನ್ಲಿಕ್ಕೆ. ಹೀಗೆ ಅವರಿಬ್ಬರು ನಿದ್ರೆ ಮಾಡ್ಲಿಕ್ಕೆ ಅವರವರ ರೂಮಿಗೆ ಹೋದ್ರು. ಸೀತಮ್ಮ ಎಲ್ಲ ಅಡುಗೆಯನ್ನು ಮಾಡಿಟ್ಟು ಅದನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಿದ್ರು. ರಾತ್ರಿ ಸಮಯದಲ್ಲಿ ಇಬ್ಬರು ಸೊಸೆಯಂದಿರು ಯಾರಿಗೆ ಗೊತ್ತಿಲ್ದೆ ತಿನ್ನಲು ಅಡುಗೆ ಮನೆಯೊಳಗೆ ಬಂದ್ರು. ನಂದಿನಿ, ಸೌಂಡ್ ಮಾಡ್ದೆ ನಿಧಾನವಾಗಿ ತಿನ್ನು. ಸರಿ ಅಕ್ಕ. ಹೀಗೆ ಇಬ್ಬರು ಸೊಸೆಂದಿರು ಮಾಡಿಟ್ಟ ತಿಂಡಿಗಳನ್ನು ಯಾರಿಗೆ ಗೊತ್ತಿಲ್ದೆ ಗಬಗಬ ಅಂತ ತಿಂದು ಖಾಲಿ ಮಾಡಿದ್ರು. ನಂತರ ಅವರವರ ರೂಮಿಗೆ ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಬೆಳಿಗ್ಗೆನೆ ಎದ್ದಂತಹ ಸೀತಮ್ಮ ಬಾತ್ರೂಮ್ ಮುಂದೆ ಒಂದು ಕುರ್ಚಿಯನ್ನು ಹಾಕಿಕೊಂಡು ಅಲ್ಲೇ ಕೂತ್ಕೊಂಡ್ರು. 1, 2, 3 ಹೀಗೆ ಲೆಕ್ಕ ಹಾಕುವಾಗ ಅಯ್ಯೋ ಯಾಕೋ ಹೊಟ್ಟೆ ನೋವಾಗ್ತಿದೆಯೇ ಹಾಗೆ ಹೇಳಿ ಉಮಾ ಬಾತ್ರೂಮಿಗೆ ಹೋದ್ಲು. ಅವಳ ಹಿಂದೇನೆ ನಂದಿನಿ ಕೂಡ ಬಾತ್ರೂಮಿಗೆ ಹೋದ್ಲು. ಹೀಗೆ ಒಬ್ಬರಾದ ನಂತರ ಒಬ್ಬೊಬ್ಬರು ಬಾತ್ರೂಮಿಗೆ ಹೋಗ್ತಾನೇ ಇದ್ರು. ಅದನ್ನು ನೋಡಿದ ಸೀತಮ್ಮ ನಗ್ತಾನೆ ಕೂತಿದ್ರು. ನನಗೇನೆ ಮೋಸ ಮಾಡ್ತೀರಾ? ನನಗೆ ನಿಮ್ ಬಗ್ಗೆ ಗೊತ್ತು ಕಣ್ರೆ, ಅದಕ್ಕೆ ಹೀಗೆ ಮಾಡಿದ್ದು. ಏನತ್ತೆ, ಏನ್ ಮಾಡಿದ್ರಿ? ಇವಾಗಾದ್ರೂ ನೀವು ನಿಜಾನ ಒಪ್ಕೊಂಡ್ರೆ ನಾನು ಏನ್ ಮಾಡಿದ್ದು ಅಂತ ಹೇಳ್ತೀನಿ, ಇಲ್ಲಾಂದ್ರೆ ನಾನ್ ಹೇಳಲ್ಲ. ಅತ್ತೆ, ಏನೋ ಬುದ್ಧಿಲ್ದೆ ತಪ್ಪು ಮಾಡ್ಬಿಟ್ಟು ನೀವು ಮಾಡಿಟ್ಟ ಸಿಹಿ ತಿಂಡಿ ಖಾರ ತಿಂಡಿಯನ್ನು ನಾವಿಬ್ರೇ ತಿಂದಿದ್ದು. ರಾತ್ರಿ ಸಮಯದಲ್ಲಿ ಹೀಗೆ ತಿನ್ನೋದು ಅಭ್ಯಾಸ ಆಯಿತು, ನಮ್ನ ಕ್ಷಮಿಸಿ ಅತ್ತೆ. ಈ ನಿಜಾನ ನಿಮ್ಮ ಬಾಯಿಂದನೇ ಬರ್ಲಿಕ್ಕೇನೆ ನಾನು ನೀವು ತಿಂದಿದಂತಹ ಸಿಹಿ ತಿಂಡಿಗಳಲ್ಲಿ ಬೇದಿ ಮಾತ್ರೆನ ಮಿಕ್ಸ್ ಮಾಡಿದ್ದು. ಇವಾಗ ನೋಡಿದ್ರ ನಿಜ ಹೇಗೆ ಬಂತು ಅಂತ. ಏನ್ ಕೆಲ್ಸ ಮಾಡ್ಬಿಟ್ರತ್ತೆ. ಹೀಗೆ ಮಾತಾಡಿ ಉಮಾ ಮೊದ್ಲು ಬಾತ್ರೂಮಿಗೆ ಹೋದ್ಲು. ಅವಳ ಹಿಂದೆನೆ ನಂದಿನಿ ಹೋದ್ಲು. ಹೀಗೆ ಒಬ್ಬರ ಹಿಂದೆ ಒಬ್ಬರು ಹೋಗ್ತಾನೇ ಇದ್ರು. ರಾತ್ರಿ ವೇಳೆಯಲ್ಲೇ ಕದ್ದು ತಿಂದ ಸೊಸೆಯಂದಿರಿಗೆ ಅತ್ತೆ ಸರಿಯಾದ ಪಾಠವನ್ನು ಕಲಿಸಿದ್ರು. ರಾಂಬಾಬುವಿಗೆ ಸರಿಯಾಗಿ ನಿದ್ರೆ ಬರ್ಲಿಲ್ಲ. ಬೆಳಿಗ್ಗೆ ಏನಾಗುತ್ತೆ ಅಂತ ಭಯದಲ್ಲಿ ಮಲಗಿದ್ದ. ರಾಂಬಾಬು ತನ್ನ ತಮ್ಮನ ಮೇಲೆ ಸ್ವಲ್ಪ ಕೋಪದಿಂದ ಇದ್ದ. ಇದನ್ನು ಗಮನಿಸಿದ ದಿವ್ಯಾ ಅವನನ್ನು ಸಮಾಧಾನ ಮಾಡ್ಲಿಕ್ಕೆ ಬಂದ್ಲು. ರೀ, ನೀವು ಚಿಂತೆ ಮಾಡ್ಬೇಡಿ, ಆಲೋಚನೆ ಮಾಡ್ತಾನೇ ಇರ್ಬೇಡಿ. ಇವಾಗ ನಮ್ಮ ಸಮಯ ಸರಿ ಇಲ್ಲ, ಅದಕ್ಕಿವಾಗ ಏನ್ ಮಾಡಕ್ಕಾಗುತ್ತೆ? ಆ ದೇವ್ರು ನಮ್ಮ ಹಣೆ ಬರಹದಲ್ಲಿ ಏನ್ ಬರ್ದಿದ್ದಾನೋ ಅದು ತಾನೇ ನಡೆಯೋದು. ಅದಲ್ಲ ದಿವ್ಯಾ, ನಿನಗೇನು ಚಿಂತೆ ಆಗ್ತಿಲ್ವಾ? ನನಗೆ ಅದ್ರ ಬಗ್ಗೆ ಯಾವ ಚಿಂತೆನೂ ಇಲ್ಲ ರೀ, ನೀವು ಬೇಜಾರ್ ಮಾಡ್ಬೇಡಿ, ಆರಾಮವಾಗಿ ಮಲಗಿ ನಿದ್ರೆ ಮಾಡಿ. ಸರಿ ದಿವ್ಯಾ. ಹೀಗೆ ಅವನ ಹೆಂಡತಿ ದಿವ್ಯಾ ಹೇಳಿದ ತಕ್ಷಣ ಅವನು ಆರಾಮವಾಗಿ ನಿದ್ರೆಯನ್ನು ಮಾಡಿದ. ಬೆಳಿಗ್ಗೆ ಎದ್ದೇಳುವಾಗ ಮನೆ ಅಂಗಳದಲ್ಲಿ ತುಂಬಾ ಜನರು ತುಂಬಿದ್ರು. ತಮ್ಮನಾದ ರವಿ ತುಂಬಾನೇ ಗಲಾಟೆ ಮಾಡ್ತಿದ್ದ. ಅವನ ಹೆಂಡತಿಯಾದ ಕಾವ್ಯ ತುಂಬಾನೇ ಬಿಲ್ಡಪ್ ಕೊಡ್ತಿದ್ಲು. ರೀ, ನಾನ್ ನಿಮ್ಗೆ ಕುಡಿಯಕ್ಕೆ ಕಾಫಿ ತರ್ಲಾ? ನನಗೆ ಏನು ಬೇಡ ದಿವ್ಯಾ, ನಾನು ಹೊಲಕ್ಕೋಗ್ತೀನಿ ನೀರಿಡು ಸ್ನಾನ ಮಾಡಕ್ಕೆ. ಹೀಗೆ ರಾಂಬಾಬು ಮಾತನಾಡುವುದನ್ನು ಗಮನಿಸಿದ ಕಾವ್ಯ ತನ್ನೊಳಗೆ ಗುಸುಗುಸು ಅಂತ ನಗ್ತಾ ಇದ್ಲು. ಕೆಲವರಿಗೆ ನಮ್ಮನ್ನ ನೋಡಿ ತುಂಬಾ ಹೊಟ್ಟೆ ಕಿಚ್ಚು ಆಗ್ತಾ ಇರ್ಬೋದು. ಯಾಕೆ ಅಂದ್ರೆ ನಮ್ ಮನೆ ತುಂಬಾ ಬೆಳ್ಳಿ ವಸ್ತುಗಳು ತುಂಬಿದೆ ಅಲ್ವಾ? ಪಾಪ ನೋಡಿ ನೋಡಿ, ಆ ಮುಖಗಳನ್ನ ಸ್ವಲ್ಪ ನೋಡಿ.
ನಮ್ಮ ಮನೆಯಲ್ಲಿ ಬೆಳ್ಳಿಯ ವಸ್ತುಗಳು, ಬೆಳ್ಳಿಯ ತಟ್ಟೆ, ಅದ್ಯಾಕೆ ನಮ್ಮ ಮನೆಯಲ್ಲಿರುವ ಬೆಳ್ಳಿಯ ಕಿಚನನ್ನು ನೋಡಿ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ತಾರೆ. ಅದಕ್ಕೆ ತಾನೇ ರೀ ನಾವು ಮನೆಗೆ ದೃಷ್ಟಿ ತೆಗೆದು ಹಾಕಿರೋದು. ಅಲ್ಲಿ ನೋಡಿ, ನಮ್ಮ ಬೆಳ್ಳಿಯ ಕಿಚನ್ ಅನ್ನು ನೋಡ್ಲಿಕ್ಕೆ ಎಷ್ಟು ಜನ ಗುಂಪು ಗುಂಪಾಗಿ ಬರ್ತಿದ್ದಾರೆ ಅಂತ. ನೋಡ್ತಾನೆ ಇರು, ಕೆಲವೊಂದು ನಾಯಿಗಳನ್ನ ಮನೆಯೊಳಗೆ ಬಿಡೋದೇ ಇಲ್ಲ. ಹೌದು ರೀ, ಕೆಲವೊಂದು ನಾಯಿಗಳು ನಮ್ಮ ಮನೆನೇ ನೋಡ್ತಾ ಇವೆ. ಆ ಮಾತು ಕೇಳಿ ರಾಂಬಾಬುವಿಗೆ ತುಂಬಾನೇ ಕೋಪ ಬಂತು. ಆದ್ರೆ ದಿವ್ಯಾ ತನ್ನ ಗಂಡನ ಕೋಪವನ್ನು ಕಂಟ್ರೋಲ್ ಮಾಡುತ್ತಾ ಸಮಾಧಾನ ಮಾಡಿದ್ಲು. ದಿವ್ಯಾ, ಅವರಿಗೆ ಎಷ್ಟೊಂದು ದುರಂಕಾರ, ಏನ್ ಮಾತ್ ಮಾತಾಡ್ತಿದ್ದಾರೆ ಅಂತ ನೋಡ್ದಾ? ಅವ್ರ ಮಾತ್ನ ಬಿಡ್ರಿ, ನಾವ್ಯಾಕೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕು? ಅವ್ರ ತಂದೆಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂತು ಅಂತ ಅವ್ರ ಮನೆಗೆ ಬೆಳ್ಳಿ ವಸ್ತುಗಳು ಬಂದಿದೆ. ಇವಾಗ ಅವರಿಗೆ ಟೈಮ್ ಚೆನ್ನಾಗಿದೆ, ನಾವ್ಯಾಕ್ರಿ ಚಿಂತೆ ಮಾಡೋದು? ನಿಮಗೆ ಬಿಸಿನೀರು ರೆಡಿಯಾಗಿದೆ, ನೀವು ಬಂದು ಸ್ನಾನ ಮಾಡಿ ಆನಂತರ ಹೊಲಕ್ಕೆ ಹೋಗಿ. ಹೀಗೆ ದಿವ್ಯನ ಮಾತು ಕೇಳಿ ರಾಂಬಾಬು ಸ್ವಲ್ಪ ಹೊತ್ತಲ್ಲೇ ಮನೆಯೊಳಗೆ ಹೋಗಿ ಸ್ನಾನ ಮಾಡಿ ಅವನು ಹೊಲಕ್ಕೆ ಕೂಡ ಹೊರಟೋದ. ಹೊಲಕ್ಕೆ ಹೋದ್ರೂ ಕೂಡ ರಾಂಬಾಬುವಿಗೆ ಇದ್ರ ಬಗ್ಗೆನೇ ಚಿಂತೆ ಇತ್ತು. ತಮ್ಮನ ಮನೆಯಲ್ಲಿರುವ ಬೆಳ್ಳಿಯ ಕಿಚನ್ ಅನ್ನು ನೋಡಿ ಎಲ್ರೂ ಮಾತಾಡ್ತಿದ್ರು. ಹೀಗೆ ರಾಂಬಾಬು ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದಾಗ ಊರಿನ ದೊಡ್ಡ ಮನುಷ್ಯನಾದ ಸೀನಯ್ಯ ಅಲ್ಲಿಗೆ ಬಂದ್ರು. ಏನಪ್ಪ ರಾಂಬಾಬು, ನಿನ್ ತಮ್ಮ ಅವನ ಅಡುಗೆ ಮನೇನ ಬೆಳ್ಳಿ ಅಡುಗೆ ಮನೆಯಾಗಿ ಬದಲಾಯಿಸಿದನಂತೆ, ಇಷ್ಟೊಂದು ಬೆಳ್ಳಿ ಅವನಿಗೆ ಹೆಂಗೆ ಸಿಕ್ತು? ಅಯ್ಯ, ಅದು ಬಂದು ಗೊತ್ತಾಯ್ತು, ನಿನ್ ತಮ್ಮನ ಮಾವನಿಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂತಂತೆ, ಅದ್ರಿಂದನೇ ಇಷ್ಟೊಂದು ಬೆಳ್ಳಿನ ಮಗಳಿಗೋಸ್ಕರ ಕೊಟ್ಟಿದಾರಂತೆ. ಈ ಊರ್ ತುಂಬಾ ಅವ್ರದೇ ಮಾತು. ನಿನ್ನ ತಮ್ಮನ ಹೆಂಡ್ತಿದ್ದಾಳಲ್ವಾ ಕಾವ್ಯ, ಅವಳದೇ ಹೆಸ್ರು ಈ ಊರೆಲ್ಲ ಹಬ್ಬತಾ ಇದೆ. ಅದು ಸರಿ, ಅವ್ರು ನಿಮ್ ಜೊತೆ ಮಾತಾಡೋದಿಲ್ಲ ಅಂತೆ, ಯಾಕೆ, ಏನಾಯ್ತು, ಏನ್ ವಿಷಯ? ಅದೆಲ್ಲ ಸಣ್ಣ ಪುಟ್ಟ ವಿಷಯಗಳಯ್ಯ. ನನ್ನ ತಮ್ಮ ಮದ್ವೆ ಆಗ್ಲಿಕ್ಕೆ ಮುಂಚೆ ಚೆನ್ನಾಗೇ ಇದ್ದ, ಮದ್ವೆ ಆದ್ಮೇಲೆನೆ ಜಗಳ ಆರಂಭ ಆಗಿದ್ದು. ಅಯ್ಯೋ, ಅದ್ ಯಾವಾಗ್ಲೂ ಹಾಗೇನೆ ಅಲ್ವಪ್ಪ, ಹೆಂಡ್ತಿ ಅಂತ ಬಂದ್ಬಿಟ್ರೆ ಹೀಗೆ ತಾನೇ ಮಾಡೋದು. ಅಣ್ಣ ತಮ್ಮಂದಿರಿಗೆ ಬೇರೆಯಾಗಿ ಜಗಳ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಹೆಂಡತಿಯರು. ನನ್ನ ತಮ್ಮನ ಹೆಂಡ್ತಿಗೆ ಸ್ವಲ್ಪ ಹಣದ ದುರಂಕಾರ ಇದೆ. ಇವಾಗ ಆ ದುರಂಕಾರ ನನ್ನ ತಮ್ಮನಿಗೂ ಅಂಟ್ಕೊಂಡಿದೆ. ನಾನು ಏನಯ್ಯ ಮಾಡೋದು? ನಾನು ನನ್ನ ತಮ್ಮ ಇವಾಗ ಮಾತಾಡ್ಕೊಳ್ಳೋದಿಲ್ಲ. ನಾವು ಪಕ್ಕ ಪಕ್ಕದಲ್ಲೇ ಇದ್ರೂ ಕೂಡ ಅಣ್ಣ ತಮ್ಮಂದಿರಾದ ನಾವು ಮಾತಾಡ್ಕೊಳ್ಳೋದೇ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ನೀನ್ ಯಾಕಪ್ಪ ಬೇಜಾರು ಮಾಡ್ತೀಯಾ? ಜೀವನ ಅಂದ್ರೆ ಹೀಗೇನೆ, ಒಂದು ಬರುತ್ತೆ ಒಂದು ಹೋಗುತ್ತೆ. ಪುನಃ ನಮ್ಮ ಜೀವನ ಚೆನ್ನಾಗಿರ್ಬೇಕು. ಅಣ್ಣ ತಮ್ಮಂದಿರಾದ ನಾವು ಯಾವಾಗಲೂ ಸಂತೋಷವಾಗಿ ನಗ್ನಗ್ತಾ ಇರಬೇಕು. ಆ ಕಾಲ ನಮಗೆ ಯಾವಾಗ ಬರುತ್ತೋ. ಅದೆಲ್ಲ ಬಿಟ್ಬಿಡಪ್ಪ, ಹೊಸ ನೀರು ಬಂದಂಗೆ ಹಳೆ ನೀರು ಹೋಗ್ಲೇಬೇಕು ತಾನೇ. ನೀನು ಅದ್ರ ಬಗ್ಗೆ ಆಲೋಚನೆ ಮಾಡದೆ ಮುಂದೆ ಏನ್ ನಡಿಬೇಕೋ ಅದ್ರ ಬಗ್ಗೆ ಆಲೋಚನೆ ಮಾಡು. ಅಯ್ಯ, ನೀವೇನಯ್ಯ ಇಲ್ಲಿಗೆ ಬಂದಿದ್ದೀರಾ? ಇದಕ್ ಮುಂಚೆ ಹೀಗೆ ಬರ್ತಾನೆ ಇರ್ಲಿಲ್ವಲ್ಲ. ನಿನ್ ತಮ್ಮನೇ ನನ್ನ ಬರ್ಲಿಕ್ಕೆ ಕೇಳಿದ್ದು, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ. ಏನೋ ದೊಡ್ಡ ವಿಷಯನೇ ಆಗಿರ್ಬೇಕು. ಸರಿ ಸರಿ, ಅವರೇ ಬರ್ತಾರಲ್ವಾ, ಅವಾಗ ನೋಡೋಣ.
ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟ್ರು. ಆದರೆ ರಾಂಬಾಬು ಮಾತ್ರ ಇದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ರು. ಹೀಗೆ ಮಧ್ಯಾಹ್ನದ ಸಮಯ ಆಯಿತು. ರಾಂಬಾಬು ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ. ಬರುವಾಗ ಕೂಡ ಇದರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ಮನೆಗೆ ಬಂದ. ಮನೆ ಅಂಗಳದಲ್ಲಿ ದಿವ್ಯಾ ಕಣ್ಣೀರಾಕುತ್ತಾ ಅಳುವುದನ್ನು ನೋಡಿ, ಏನ್ ದಿವ್ಯಾ, ಪುನಃ ನನ್ ತಮ್ಮ ನಿನ್ ಜೊತೆ ಜಗಳ ಮಾಡಿದ್ನಾ ಅಥವಾ ಅವನ ಹೆಂಡ್ತಿ ಕಾವ್ಯ ಇದ್ದಾಳಲ್ಲ ಅವಳು ಜಗಳ ಮಾಡಿದ್ಲಾ? ಇಲ್ ನೋಡಪ್ಪ ರಾಂಬಾಬು, ನಿನ್ ತಮ್ಮ ನನ್ನ ಆಸ್ತಿನ ವಿಂಗಡಣೆ ಮಾಡ್ಲಿಕ್ಕೆ ಬರ್ಲಿಕ್ಕೆ ಹೇಳಿದಾನೆ. ಈ ಆಸ್ತಿನ ಭಾಗ ಮಾಡ್ಲೇಬೇಕು ಅಂತ ಅವನು ಹೇಳ್ತಿದ್ದಾನೆ. ಇದ್ದಕ್ಕಿದ್ದಂಗೆ ಹೀಗೆ ಹೇಳಿದ್ರೆ ಹೇಗಯ್ಯ? ನನಗೆ ಈ ಆಸ್ತಿನ ಮಾರಾಟ ಮಾಡ್ಬೇಕು ಅಂತ ಸ್ವಲ್ಪ ಕೂಡ ಆಲೋಚನೆನೇ ಇಲ್ಲ. ಅದೇನೋ ಹಾಗೆ ಹೇಳ್ತಾ ಇದ್ದೀಯಾ? ಅವ್ರ ಜೀವನ ಕೂಡ ಅವ್ರು ಮಾಡ್ಬೇಕಲ್ವಾ? ಇಲ್ಲಿ ನೋಡಿ ಅಯ್ಯ, ನನ್ನ ಬೆಳವಣಿಗೆಯನ್ನು ನೋಡಿ ಅವರು ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ. ಅದೆಲ್ಲ ನನಗ್ ಗೊತ್ತಿಲ್ಲ, ನನ್ನ ಆಸ್ತಿ ನನಗೆ ಬೇಕೇ ಬೇಕು. ಇಲ್ಲಿ ನೋಡು ತಮ್ಮ, ನಿನ್ನ ಹೆಂಡತಿಯ ಮಾತು ಕೇಳಿ ನೀನೀಗೆ ಮಾತಾಡ್ತಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮಾತನ್ನು ಸ್ವಲ್ಪ ಕೇಳೋ. ಏನಯ್ಯ ಮಾತಾಡ್ತಿದ್ದಾರೆ ಅವರು? ನನ್ ಗಂಡ ನನ್ ಮಾತು ಕೇಳಿ ನಡೆಯದೆ ಇನ್ಯಾರ್ ಮಾತನ್ನ ಕೇಳಿ ನಡೀತಾರೆ? ನಮಗಿವಾಗ ಅದೆಲ್ಲ ಗೊತ್ತಿಲ್ಲ, ನಮ್ಮ ಆಸ್ತಿ ನಮಗೆ ಬೇಕು. ಏನೇ ದುರಂಕಾರ ಜಾಸ್ತಿ ಆಗ್ತಿದೆ, ನನ್ನ ಗಂಡನಿಗೆ ಎದುರು ಮಾತು ಮಾತಾಡ್ತೀಯಾ? ಇಲ್ಲಿ ನೋಡಿ, ಇನ್ಮುಂದೆ ನಾನು ಕೂಡ ಸುಮ್ಮನೆ ಇರೋದಿಲ್ಲ. ಇಷ್ಟೊತ್ತು ಬಾಯಲ್ಲಿ ಮಾತಾಡ್ತಾ ಇದ್ದೆ, ಇವಾಗ ಕೈ ಬರುತ್ತೆ ನೋಡಿ. ಹೀಗೆ ಒಬ್ರಿಗೊಬ್ರು ಜಗಳವನ್ನು ಮಾಡಿದ್ರು. ಇವರಿಬ್ಬರು ಹೀಗೆ ಜಗಳ ಆಡೋದು ಆ ಊರಿನ ದೊಡ್ಡ ಮನುಷ್ಯನಿಗೆ ವಿಚಿತ್ರವಾಗಿ ಕಂಡಿತು. ಎಲ್ಲರೂ ಅವರನ್ನು ನೋಡಿ ನಗ್ತಾ ಇದ್ರು. ಇವಾಗ ಏನಪ್ಪ ನಿಮ್ ಜಗಳ? ಆಸ್ತಿ ಬಗ್ಗೆ ತಾನೇ? ಏನಪ್ಪ ರಾಂಬಾಬು, ನೀ ಮೊದ್ಲು ಒಂದ್ ತೀರ್ಮಾನಕ್ಕೆ ಬಾ. ಇದು ನಮ್ಮ ಅಮ್ಮನವರ ಆಸ್ತಿ. ನಾವೆಲ್ಲರೂ ಒಂದೇ ಕುಟುಂಬದಲ್ಲಿ ಜೊತೆಯಾಗಿ ಜೀವನ ಮಾಡ್ಬೇಕು ಅನ್ನೋದೇ ನಮ್ಮ ಅಮ್ಮನ ಕನ್ಸು. ಈ ಆಸ್ತಿನ ಭಾಗ ಮಾಡೋದ್ರಲ್ಲಿ ನನಗೆ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ಈ ಆಸ್ತಿನ ಅವರ ಇಷ್ಟ ಪ್ರಕಾರ ಭಾಗ ಮಾಡಿ ಕೊಟ್ಬಿಡಿ. ಹೀಗೆ ರಾಂಬಾಬು ಕಣ್ಣೀರು ಹಾಕುತ್ತಾ ತುಂಬಾನೇ ದುಃಖ ಪಡ್ತಿದ್ದ. ಸರಿ, ಹಾಗಾದ್ರೆ ಈ ಆಸ್ತಿಯನ್ನು ನಿಮ್ಮಿಬ್ಬರಿಗೂ ಸರಿಸಮವಾಗಿ ಹಂಚಿಕೊಟ್ಬಿಡ್ತೀನಿ. ಈ ಮನೆ ನಿನಗೆ ಅರ್ಧ, ನಿನ್ನ ತಮ್ಮನಿಗೆ ಅರ್ಧ. ಇನ್ನು ಹೊಲ ಅಂತ ನೋಡಿದ್ರೆ ಎಡದ ಭಾಗದಲ್ಲಿರೋದು ನಿನಗೆ, ಬಲಭಾಗದಲ್ಲಿರೋದು ಅವನಿಗೆ. ಇನ್ಮುಂದೆ ಇದು ನಿಮ್ಮ ಆಸ್ತಿ. ಈ ಆಸ್ತಿಗೋಸ್ಕರ ನೀವಿಬ್ರು ಜಗಳ ಮಾಡಬಾರ್ದು. ಅಯ್ಯ, ನನ್ನ ಜಾಗದಲ್ಲಿ ಬಾವಿ ಇಲ್ಲ, ವ್ಯವಸಾಯ ಮಾಡ್ಲಿಕ್ಕೆ ನೀರು ಬೇಕು. ಅದ್ರಿಂದ ವ್ಯವಸಾಯಕ್ಕೆ ಬೇಕಾದ ನೀರ್ನ ಅವನ ಹೊಲದಿಂದ ತಗೊಳ್ಬೋದಾ? ಅದೆಲ್ಲ ಆಗೋದಿಲ್ಲ. ನಮ್ಮ ಹೊಲ ನಮ್ಮ ಸ್ವಂತ, ನಾವು ಅದಕ್ಕೋಸ್ಕರ ಯಾರಿಗೂ ನೀರ್ ಕೊಡೋದಿಲ್ಲ. ಅದ್ನ ನೀನೇನೆ ನಮಗೆ ಹೇಳೋದು? ನಮ್ಮ ಜಾಗ, ನಮ್ಮ ಜಾಗದಲ್ಲಿ ನಾವು ಬಾವಿನ ತೆಗಿತೀವಿ, ಅದ್ನ ಹೇಳಕ್ಕೆ ನೀನ್ ಯಾರೇ? ಇರಿ ಇರಿ, ನಿಮ್ಮ ಮುಂದೆ ಒಬ್ಬ ದೊಡ್ಡ ಮನುಷ್ಯನಾಗಿ ನಾನ್ ನಿಂತಿಲ್ವಾ? ನನ್ನ ಮಾತನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಇಲ್ಲಿ ನೋಡಪ್ಪ ರಾಂಬಾಬು, ಕಾವ್ಯ ಹೇಳುವ ಹಾಗೆ ನಿನ್ನ ಹೊಲದಲ್ಲಿ ನೀನೇ ಒಂದು ಬಾವಿಯನ್ನು ತಗೋ. ಇದಕ್ಕೋಸ್ಕರ ಯಾಕೆ ಅಣ್ಣ ತಮ್ಮ ಇಬ್ರು ಜಗಳ ಆಡ್ತಾ ಇದ್ದೀರಾ? ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟೋದ್ರು. ರಾಂಬಾಬು ಮತ್ತು ದಿವ್ಯಾ ಹೊರಗೆ ಮಾತನಾಡಿ ಒಳಗೆ ಬಂದು ಅಳ್ತಾ ಇದ್ರು. ದಿವ್ಯಾ ಕೂಡ ತನ್ನ ಗಂಡನನ್ನು ಸಮಾಧಾನ ಮಾಡ್ತಿದ್ಲು.
ಇವಾಗ ಆಲೋಚನೆ ಮಾಡ್ಲಿಕ್ಕೆ ಏನೂ ಇಲ್ಲ. ನಮ್ಮ ಹೊಲಕ್ಕೆ ಹೋಗಿ ನಾವೇ ಒಂದು ಹೊಸ ಬಾವಿ ತೆಗೆದು ಅದರಲ್ಲಿ ವ್ಯವಸಾಯ ಮಾಡೋಣ. ಮೊದಲು ನಾವು ಹೊಲಕ್ಕೆ ಹೋಗಿ ಮುಂದೆ ಬೇರೇನಾದ್ರೂ ವ್ಯವಸಾಯ ಮಾಡ್ಬೇಕಾ ಅಂತ ಆಲೋಚನೆ ಮಾಡೋಣ. ಹೀಗೆ ಗಂಡ ಹೆಂಡತಿ ಇಬ್ರು ಅವರ ಹೊಲದಲ್ಲಿ ಬಾವಿಯನ್ನು ತೋಡಲಾರಂಭಿಸಿದ್ರು. ಆ ಬಾವಿಯಲ್ಲಿ ದೊಡ್ಡ ದೊಡ್ಡ ಚಿನ್ನದ ಕಲ್ಲುಗಳು ಸಿಕ್ತು. ಗಂಡ ಹೆಂಡತಿ ಇಬ್ಬರು ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ರೀ, ಆ ದೇವ್ರು ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮಗೆ ಈ ರೀತಿ ಸಹಾಯ ಮಾಡಿದ್ದಾನೆ. ಆ ದಿವ್ಯಾ, ಈ ಚಿನ್ನದ ಬಗ್ಗೆ ನಾವು ಯಾರ ಜೊತೆನೂ ಹೇಳದ್ ಬೇಡ, ಹೇಳಿದ್ರೆ ನಮಗೇನೆ ಕಷ್ಟ. ಇಲ್ಲ ರೀ, ಗೊತ್ತಾಗ್ಬೇಕು ರೀ, ಗೊತ್ತಾಗ್ಬೇಕು. ನಿಮ್ಮ ತಮ್ಮನ ಹೆಂಡತಿ ಅವಳು ಬೆಳ್ಳಿ ಕಿಚನ್ ಇಟ್ಕೊಂಡಿದ್ದಾಳೆ ಅಂತ ಎಷ್ಟೆಲ್ಲ ಹಾರಾಡಿದ್ಲು. ಇವಾಗ ನಾವು ಕೂಡ ನಮ್ಮ ಕಿಚನ್ನ ಚಿನ್ನದ ಕಿಚನ್ ಆಗಿ ಪರಿವರ್ತನೆ ಮಾಡೋಣ ರೀ. ಹೀಗೆ ದಿವ್ಯಾ ಆಲೋಚನೆ ಮಾಡುವ ಹಾಗೆ ಮರುದಿನ ಬೆಳಿಗ್ಗೆ ಆಗುವಷ್ಟರಲ್ಲಿ ಎಲ್ಲಾ ವಸ್ತುಗಳು ಕಿಚನ್ ಅನ್ನು ಬಂಗಾರವಾಗಿ ಬದಲಾಯಿಸಿದ್ಲು. ದಿವ್ಯನ ಮನೆಯನ್ನು ನೋಡಲು ತುಂಬಾ ಜನರು ಅಲ್ಲಿಗೆ ಬಂದು ಸೇರಿದ್ರು. ರಾಂಬಾಬು ದಿವ್ಯನನ್ನು ನೋಡಿ ರವಿ ಮತ್ತು ಕಾವ್ಯ ಆಶ್ಚರ್ಯಪಟ್ರು. ವಿನಯ್ಯ ಕೂಡ ಅಲ್ಲಿಗೆ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ರು. ನಪ್ಪ ರಾಂಬಾಬು, ನೀನು ತುಂಬಾನೇ ಅದೃಷ್ಟ ಮಾಡಿದೀಯ, ಅದಕ್ಕೇನೆ ಅದೃಷ್ಟ ನಿನ್ನ ಮನೆ ಹುಡುಕಿಕೊಂಡು ಬಂದಿದೆ. ಹೌದಯ್ಯ, ಇದೆಲ್ಲ ನನ್ನ ಹೆಂಡತಿಯ ಪ್ರಯತ್ನ. ಅವಳೇ ಇಲ್ಲಿ ಬಾವಿಯನ್ನು ತೋಡ್ಬೇಕು ಅಂತ ಪ್ರಯತ್ನವನ್ನು ಪಟ್ಟಿದ್ದು. ಅವಳು ಮಾತ್ರ ಇವತ್ತು ಬಾವಿನ ತೋಡಿಲ್ಲ ಅಂದಿದ್ರೆ ಈ ಚಿನ್ನನೇ ನಮ್ ಕೈಗೆ ಸಿಗ್ತಿರ್ಲಿಲ್ಲ. ಏನೇ ಆದ್ರೂ ನಮಗೆ ಒಳ್ಳೇದೇ ನಡೆದಿದೆ, ನಮಗೆ ಇಷ್ಟು ಸಾಕಯ್ಯ. ಆ ಸರಿಯಪ್ಪ, ನಾನಿನ್ನು ಹೊರಡ್ತೀನಿ. ಅಯ್ಯ, ಇವಾಗ ಈ ಮನೆಯಲ್ಲಿ ಒಂದು ಸೊಸೆ ಚಿನ್ನದ ಅಡುಗೆ ಮನೆಯನ್ನು ಇಟ್ಕೊಂಡಿದ್ದಾಳೆ, ಇನ್ನೊಂದು ಸೊಸೆ ಬೆಳ್ಳಿಯ ಕಿಚನನ್ನು ಇಟ್ಕೊಂಡಿದ್ದಾಳೆ. ನಮ್ಮ ತಾಯಿಗೆ ಎರಡು ಸೊಸೆಂದಿರು ಬೇರೆ ಬೇರೆ ಆಗಿರೋದು ಇಷ್ಟ ಇಲ್ಲ, ಜೊತೆಗಿರೋದೇ ಇಷ್ಟ. ಆ ಸರಿಯಪ್ಪ, ಅದಕ್ಕಿವಾಗ ಏನ್ ಮಾಡ್ಬೇಕು ಅಂತ ಇದ್ದೀಯಾ? ಬಾವಿಯಲ್ಲಿ ಸಿಕ್ಕಿದ ಚಿನ್ನವನ್ನು ನನ್ನ ತಮ್ಮನಿಗೂ ಸ್ವಲ್ಪ ಕೊಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಅದಕ್ಕೆ ನಿನ್ನ ಹೆಂಡತಿ ಒಪ್ತಾಳಾ? ಆ ಅಯ್ಯ, ನಾನು ಖಂಡಿತ ಒಪ್ತೀನಿ. ನನ್ನ ಗಂಡನಿಗೆ ಅವರ ತಮ್ಮನ ಜೊತೆ ಸೇರಿ ಸಂತೋಷವಾಗಿ ಒಂದೇ ಮನೆಯಲ್ಲಿರೋದೇ ಇಷ್ಟ. ಅವರ ಇಷ್ಟಕ್ಕೆ ನಾನು ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ. ಆ ರವಿ, ನಿಮ್ಮ ಅಣ್ಣ ಹೇಳೋದ್ರಲ್ಲಿ ನಿನಗೆ ಯಾವ ಬೇಜಾರು ಇಲ್ವಲ್ಲ? ನಿನ್ನ ಹೆಂಡತಿ ಜೊತೆ ಮಾತಾಡಿ ನಿನ್ನ ಒಪ್ಪಿಗೆ ಹೇಳು. ಅಯ್ಯ, ನಮ್ಮ ಮನೆ ವಿಚಾರವನ್ನು ನಾವಿಬ್ರು ಮಾತಾಡಿ ತೀರ್ಮಾನ ಮಾಡ್ಕೋತೀವಿ. ಹೀಗೆ ರಸ್ತೆಯಲ್ಲಿ ಬೇಡ ಅಯ್ಯ. ಹಾ ಸರಿ ಸರಿ, ಜನರೆಲ್ಲ ಹೊರಡಿ ಹಾಗಾದ್ರೆ. ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟು ಹೋದ್ರು. ಜನರು ಕೂಡ ಅವರ ಹಿಂದೆನೇ ಹೋದ್ರು. ಕಾವ್ಯ ಕಣ್ಣೀರಾಕುತ್ತಾ ದಿವ್ಯನ ಬಳಿ ಬಂದ್ಲು. ದಿವ್ಯಾ ಕಾವ್ಯನ ಕಣ್ಣೀರನ್ನು ಒರೆಸಿ ಕಾವ್ಯನನ್ನು ತಬ್ಬಿಕೊಂಡ್ಲು. ಒಂದೇ ಮನೆಯ ಸೊಸೆಂದಿರು ಹೀಗೆ ಅನ್ಯೋನ್ಯವಾಗಿ ಇರುವುದನ್ನು ನೋಡಿ ಅಣ್ಣ ತಮ್ಮಂದಿರಿಬ್ಬರು ಸಂತೋಷಪಟ್ರು. ಹೀಗೆ ಅಂದಿನಿಂದ ಅವರೆಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡಿದ್ರು.